ನಮಸ್ಕಾರ. ಗಂಡು ಮಕ್ಕಳಿಗೆ ವಯಸ್ಸಾಗಿದೆ ಅಂತ ಹೆಂಗೆ ಕಂಡುಹಿಡಿಯಕ್ಕೆ ಸಾಧ್ಯ? ಹೆಣ್ಮಕ್ಳಿಗಾದರೆ ವಯಸ್ಸಾದರೆ ಗೊತ್ತಾಗುತ್ತೆ. ಏ ವಯಸ್ಸಾಗಿದೆ ಬಿಡು ಪಾಪ, ತಾಯಿಗೆ ಅಜ್ಜಿಗೆ ವಯಸ್ಸಾಗಿದೆ ಅಂತ ಕಂಡುಹಿಡಿಬೋದು. ಗಂಡು ಮಕ್ಕಳಿಗೆ ವಯಸ್ಸಾಗಿದೆ ಅಂತ ಹೇಗೆ ಕಂಡುಹಿಡಿತೀರಾ? ತಲೆ ಕೂದಲು ಗಡ್ಡ ಬೆಳ್ಳಗಾಯಿತು ಅಂತಂದರೆ ವಯಸ್ಸಾಗಿದೆ ಅಂತನಾ? ಇಲ್ಲ. ಮತ್ತು ಅಜ್ಜ ಕೋಲು ಹಿಡ್ಕೊಂಡು ಓಡಾಡ್ತಿದ್ದಾನೆ ಅಂತಂದರೆ ವಯಸ್ಸಾಗಿದೆ ಅಂತ ಅರ್ಥನಾ? ಅಲ್ಲ. ಚರ್ಮ ಸ್ಕಿನ್ನು ಸುಕ್ಕಾಗಿದೆ ಅಂತ ಅರ್ಥನಾ? ಅದೂ ಅಲ್ಲ. ಅಜ್ಜನಿಗೆ ಕಣ್ಣು ಕಾಣಲ್ಲ, ಕಣ್ಣೆಲ್ಲ ಮಂಜು ಮಂಜಾಗುತ್ತೆ ಅಂತ, ಕಣ್ಣು ಕಾಣಲ್ಲ ಅಂತ ಕಂಡ್ರೆ ವಯಸ್ಸಾಗಿದೆ ಅಂತನಾ? ಅದೂ ಅಲ್ಲ. ಕಿವಿ ಕೇಳಲ್ಲ ಬಿಡು ಆ ಅಜ್ಜನಿಗೆ ಅವಲೇ ವಯಸ್ಸಾಯಿತು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ರೆ ಅದೂ ಅಲ್ಲ. ಈ ನಿಧಾನಕ್ಕೆ ನಡೀತಾನೆ ಅಜ್ಜ ಅವಲೆ, ಕೋಲು ಕೈ ಹಿಡ್ಕೊಂಡು ಬಕ್ಕಂಡು ಪಾಪ ಎತ್ಲಾಗೋ ನೋಡ್ತಿರ್ತಾನೆ, ಹೆಂಗೋ ಬರ್ತಾನೆ, ಶೇಕ್ ಆಗ್ತೈತೆ ಬಾಡಿ, ಅಜ್ಜನಿಗೆ ವಯಸ್ಸಾಯಿತು ಅಂತ ಅಂದ್ಕೊಂಡಿದ್ರೆ ಅದೂ ಅಲ್ಲ. ಗಂಡಸರಿಗೆ ವಯಸ್ಸಾಗಿದೆ ಅಂತ ಹೆಂಗೆ ಕಂಡುಹಿಡಿಯೋದು ಅಂದರೆ, ಆ ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೆದು ನಿಲ್ಲಿಸಿದಾಗ ಗಂಡಸರಿಗೆ ವಯಸ್ಸಾಗಿದೆ ಅಂತ ಅರ್ಥ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.